ಹಬ್ಬದ ಪ್ರಯುಕ್ತ ನನ್ನ ತಮ್ಮ ಆಲೆ ಹಸಿನ್ ತಿಗ ತೊಳಿತವನೆ ಬಿಡ್ತವನೆ. ಬಾಲ ಯಾಕ್ಲ ಹೊಂಟದೆ ಅಮ್ಮ? ಅದಕ್ಕೆ ಏನು ಹೆಸರಿಟ್ಟಿದೆ ಅದಕ್ಕೆ? ಹಾ, ಕೆರೆ ವ್ಯೂ ತೋರ್ಸಮ್ಮ ಅಂತ ಬಂದಿದ್ದೀನಿ ನೋಡಿ. ಮುಂಗೊಂಡ ಮುಂಗೊಂಡ ದಿನ.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು.
Hi guys, welcome to Nikhil Gowdru YouTube channel. Guys, ಇವತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ನನ್ನ ತಮ್ಮ ಆಲೆ ಹಸಿನ್ ತಿಗ ತೊಳಿತವನೆ. ಗೈಸ್, ಇವತ್ತು ಸಂಕ್ರಾಂತಿ ಹಬ್ಬ, ಅದಕ್ಕೆ ಅವನು ಹಸಿನ ಮೈ ತೊಳಿತವನೆ. ಸಂಕ್ರಾಂತಿ ಹಬ್ಬ ವರ್ಷದ ಮೊದಲನೇ ಹಬ್ಬ ಅಲ್ವಾ? ಹಾಂ, ಏಳು ಪಾತ್ರೆ ಬೆಳಗ್ತಾವಳೆ.
ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಗಾಯ್ಸ್.
ಗಾಯ್ಸ್, ಇದು ವರ್ಷದ ಮೊದಲನೇ ಹಬ್ಬ ಸಿಗೋದು ನಮ್ಮ ರೈತರಿಗೆ. ನಮ್ಮ ಅಪ್ಪಾಜಿ ಸ್ನಾನ ಮಾಡ್ತಾವೆ ಏನ. ಗೈಸ್, ಇವತ್ತು ನಾವೇ ನಮ್ಮ ಹಸಿನ ಮೈ ಎಲ್ಲ ತೊಳಿಬೇಕು, ಅದಕ್ಕೆ ನಮ್ಮ ಅಮ್ಮನ ಹೆಲ್ಪ್ ಬೇಕು ಅಲ್ಲಮ್ಮ? ಹಾಂ, ನಮ್ಮಮ್ಮನೂ ಬರಬೇಕು ತೊಳಿಕೆ, ನಾನೊಬ್ಬನ ಕೈಲಿ ಆಗಲ್ಲ. ಆಯ್ತದೆ, ನಮ್ಮಮ್ಮ ಇದ್ರೇ ತೊಳಿಕೆ ನೀಟಾಗಿ ತೊಳಿತಾಳೆ ನಮ್ಮಮ್ಮ. ನಾವು ದಪ್ಪ ಥರ. ನೀನು ತೊಳೆಯ, ನೀನು ಲೇ ತೊಳೆಯ ತೊಳೆಯ. ಐಸ್, ನಮ್ಮಮ್ಮ ಎಷ್ಟು ಹೇಳಿದ್ರು ಕೇಳಲ್ಲ. ಹಾ, ಟೀ ಹುಚ್ಚು, ಟೀ ಹುಚ್ಚು.
ನಿನ್ನ ಬಾಯಿಗೆ ನನ್ನ ಎಕಡ ತುರ್ಕ.
ಅದ್ ಅದೆಷ್ಟು ಟೀ ಕುಡಿತಾಳು ಅಂತ ಗೊತ್ತೇ ಇಲ್ಲ. ಟೀ ಕುಡ್ದು ಕುಡ್ದೆ ಹಿಂಗ ಆಗೋಗಳು ನಮ್ಮಮ್ಮ ಹಿಂಗೆ. ಹೊಸಿ ಕುಡಿಯಮ್ಮ ಟೀ, ಏನಮ್ಮ ಒಂದ್ ಗಾಡಿ ಕುಡಿತೀಯಲ್ಲ.
ಐದು ಹಿಂಗಲ್ವೇ ಇಲ್ಲಿ?
ಗೈಸ್, ತಮ್ಮ ರಂಗೋಲಿ ಬಿಡ್ತಾವನೆ. ಬಾಲ ಯಾಕ್ಲ ಹೊಂಟದೆ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನೋಡಿ, ರಂಗೋಲಿ ಬಿಟ್ಟತ್ತಿಗೆ ಬಣ್ಣ ಹಾಕ್ತಾವನೆ, ಬಣ್ಣನ ಹಾಕ. ಹಚ್ಚು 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 ಹಚ್ಚು. ನೋಡಿ, ನಮ್ಮ ಅಕ್ಕ ಈ ಕಡೆ ಹಚ್ಚಿ ಅದಕ್ಕೂ ಬಣ್ಣ ಹಾಕವಳ ಅಲೆ. ಏಯ್, ಕರೆಕ್ಟಾಗಿ ಹಾಕ ಹೆಣ್ಮಗು. ಗೈಸ್, ಅದು ನಮ್ಮನೆ ಮುಂದೆ ನೋಡಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ನಮ್ಮಕ್ಕ ಯಾವ ಥರ ಬರ್ದವ್ರೆ. ಈ ನನ್ನ ಮಗ ಅದಕ್ಕೆ ತಗೋಗಿದ್ದು ಬಣ್ಣ ಹಚ್ಬಿಟ್ಟು ಅದು ಏನು ಕಾಣ್ತಿಲ್ಲ. ಇಲ್ಲಿ ಹೆಂಗೆ ಕಾಣಿಸ್ತದೆ? ಪವನಲ್ಲಿರೋ ದೊಡ್ಡ ಕಲೆ ಅದು. ಎಂಥ ಕಲೆ ಮಡ್ಗವನೆ. ಎಲ್ಲಿ ಎಲ್ಲಿ ಮಡಗಿದೆ ಇಷ್ಟು ಗಂಟೆ ಈ ಕಲೆಯ? ಎಲ್ಲಿ ಮಡಗಿದೆ ಲವ್?
ಅಮ್ಮ ಚೆನ್ನಾಗಿ ಕುಂತಿತ್ತು.
ಹಾಳ್ ಮಾಡ್ದೆ ಎಲ್ಲ.
ಎಲ್ಲ ಹಾಳು ಮಾಡ್ಬಿಟ್ಟಿದ್ದೆಲ್ಲ ಅದ್ರದ. ಆ ಏನದು, ಆ ರಂಗೋಲಿಗೆ ಒಂದು ಕಳೆ ಇತ್ತು, ಕಳೆ ಇತ್ತು, ಆ ಕಳೆಯ ಹೋಗಿದ್ದು. ಗೈಸ್, ಇವಾಗ ನಮ್ಮ ಹಸುಗಳನ್ನ ನಾವು ತೊಳೆಯಬೇಕು. ನಮ್ಮ ಮನೆಯ ಇರೋ ಹಸುಗಳು, ಒಂದು ಹಸ, ಒಂದು ಎಮ್ಮೆ, ಎರಡು ಕರಗಳು, ಇನ್ನು ಎರಡು ಮೂರು ಒಳಗಡೆ ಆಡು ಮರಿ ಆಡು ಮರಿಗಳಿವೆ, ತೋರಿಸ್ತೀನಿ ತಡಿ. ಇವು ನಮ್ಮ ಮೂಡ ಮೂರು ಆಡು ಮರಿಗಳು. ಏ ಏನು ಬೇಕು ಏನು ಬೇಕು? ನಾವು ಬಂದರೆ ಸಾಕು, ನಮ್ಮ ಮನೆಯವ್ರು ಯಾರು ಬಂದ್ರೆ ಸಾಕು, ಓಡೋಡಿ ಬಂದು ಬ್ಯಾ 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 ಅಂತ ಗೊತ್ತಾಗ. ಇಷ್ಟು ನಮ್ಮ ಮನೇಲಿರೋ ಪ್ರಾಣಿಗಳು. ಗೈಸ್, ನಮ್ಮಮ್ಮ ಆ ಹಸಿ ಕರಿಗೆ, ಅಮ್ಮ ಅದಕ್ಕೆ ಏನು ಹೆಸರಿಟ್ಟಿದೆ ಅದಕ್ಕೆ?
ಕಲ್ಲು ಭೂಮಿ.
ಹಾಂ, ಭೂಮಿ ಅಂದ್ರೆ ಸಾಕು ಓಡ್ ಬರ್ತದೆ ಹಂಗೆ, ಹಿಂದಿ ಎಲ್ಲರೂ ನಿಂತಿರ್ಲಿ, ಭೂಮಿ ಅಂದ್ರೆ ಸಾಕು ಓಡ್ ಬರ್ತದೆ. ಕೂಗಮ್ಮ ಅಮ್ಮ ಕೂಗು,
ಏಯ್ ಭೂಮಿ ಬಾವಾ
ಎಲ್ಲ ಬರ್ತಾಯಿಲ್ಲ?
ಭೂಮಿ, ಅದು ಮೇವ್ ಸಿಕ್ಕದ ಬಾ
ಎಲ್ಲ ಒಂದು ಪ್ಲಾ ಒಂದು ಇದಿದೆ, ಈಗ ಪ್ಲೇ ಮಾಡಕ್ ಹೇಳ್ತೀನಿ ನನ್ನ ಕೊಲೀಗ್ಗಳಿಗೆ. ಕಮಾನ್, ನನ್ನ ಸಹೋದ್ಯೋಗಿಗಳು ಪ್ಲೇ ಮಾಡಿ.
ಭೂಮಿ ಅಂದ್ರೆ ಸಾಕು ಓಡ್ ಬರ್ತದೆ ಹಂಗೆ, ಹಿಂದಿ ಎಲ್ಲರೂ ನಿಂತಿರ್ಲಿ.
ಬಾಲೆ.
ಬರ್ತಾ ಇಲ್ವಲ್ಲಮ್ಮ? ಮೇವು ಸಿಕ್ಬಿಡೋದೆ ಮೇಯ್ತದೆ. ಏನಂದ್ರೆ ಅವತ್ತು ನಮ್ಮ ಅಕ್ಕ ಗಾಡಿ ತಗೊಂಡೋಗಿ ಪೂಜೆ ಮಾಡಿಸ್ಲಿಲ್ಲ. ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಮಾಡಿಸ್ತಾವಳೆ. ಇಲ್ಲೇ ನಮ್ಮ ಅಪ್ಪಾಜಿನೇ ಮಾಡ್ತದೆ. ಹೆಂಗಿರೋ ನಮ್ಮ ಮನೇಲಿ ದೇವ್ರು ಮಾಡ್ತೀವಲ್ಲ, ಅವಾಗ ಇಲ್ಲೇ ಪೂಜೆ ಮಾಡಿಸ್ಬಿಡೋದು ಒಂದೇ ಸತಿ. ನಾನು ನಮ್ಮ ಅಮ್ಮನ ಬಿಡು ದೇವಸ್ಥಾನ ಹತ್ರ ಬಿಡುಮ ಅಂತ ಬಂದೆ. ಹಂಗೆ ನಮ್ಮ ಕೆರೆ ವ್ಯೂ ತೋರ್ಸಮ್ಮ ಅಂತ ಬಂದಿದ್ದೀನಿ. ನೋಡಿ ನಮ್ಮ ಕೆರೆ ಏನು ಸಖತ್ತಾಗೈತೆ. ಅಲ್ಲಿ ಕಾಣ್ತೈತಲ್ಲ ನಮ್ಮೂರು ಬೆಟ್ಟ, ಅಲ್ಲಿಂದ ನಿಂತ್ಕೊಂಡು ನೋಡಿದ್ರೆ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಗೈಸ್ ನಮ್ಮೂರು ಕೆರೆ ವ್ಯೂಸ್ ವ್ಯೂ. ಆದ್ರೂ ಮಸ್ತು ಸುತ್ತಮುತ್ತ ಎಲ್ಲ ನೋಡಿದ್ರು ನೋಡಿ ಯಾವ ಥರ ಐತೆ ಚಿಂದಿ. ಈ ಕಡೆ ಹೊಲ, ಆದ್ರೂ ಮಸ್ತು ನಮ್ಮೂರು ಕೆರೆ ಅನ್ಕೊಳ್ಳಿ. ಆದ್ರೆ ಹೊಸಿ ನೀರು ಕಮ್ಮಿ ಆಗ್ಬಿಟ್ಟೈತೆ. ನೀರು ಈಗೆಲ್ಲ ಒಂದು ಸ್ವಲ್ಪ ಐತೆ, ಆಗ ಫುಲ್ಲು ಕೋಡಿ ಇದ್ದಾಗ ಸಖತ್ತಾಗಿ ಕಾಣಿಸುತ್ತೆ ಗೈಸ್. ಸರಿಯಾ ದೇವಸ್ಥಾನಕ್ಕೆ ಹೋಗಿ ಅಳ್ತವನೆ, ತಟ್ಟೆ ದೇವ್ರ ದೇವ್ರ ಸಾಮಾನು ಕೊಟ್ಬಿಡ್ತಾರೆ ಕೊಟ್ಬಿಟ್ಟವ್ರೆ ಅಂತ. ಕರಿಯಾ ಅಡಿ ತೋರಿಸ್ತೀನಿ ತಡಿ.
ಎಲ್ಲ ಸಮಯದಲ್ಲಿ ಹೆಣ್ಣಿಗನಾಗಿರ್ಬೇಡ, ಸ್ವಲ್ಪ ಗಂಡಸ್ತನ ತೋರ್ಸು.
ನಮ್ಮ ಚಿಕ್ಕಪ್ಪರು ಈ ಕರ ಒಂದೇ ಒಂದು ಹಿಡ್ಕೋಗ್ತಾರೆ. ಯಾವ ಥರ ಡಿಸೈನ್ ಮಾಡ್ಕೋಯ್ತಾರೆ ಅಂತ ತೋರಿಸ್ತೀನಿ ತಾಡಿ ನಿಮಗೆ. ಅದಕ್ಕೆ ಪಿ ಪಿ ಎಷ್ಟು ಕಟ್ಟವ್ರೆ ಅಂತ ಈ ಒಂದೇ ಒಂದು ಕರ ಹಿಡ್ಕೋಗ್ತಾರೆ. ಹೇಗೆ ಅದಕ್ಕೆ ಸಾಲ್ತಾನೆ ಇಲ್ಲ. ಇದು ಫುಲ್ ಪಿ ಪಿಗೆ ಬೆದರಿಕೆ ಆಗ್ಬಿಟ್ಟೈತೆ. ಸಾಲೆ ಎಲ್ಲ ಕೊಂಡಕ್ಕೆ ರೆಡಿ ಮಾಡೋರೆ, ಗೊದ್ಮಟೆ ಎಲ್ಲ ಹಾಕಿ ಇವಾಗ ಕೆಳಗಡೆ ಮಾಡ್ತಾರೆ. ಏನು ಮಾಡ್ತಾರೆ ಮತ್ತೆ ಕೆಳಗಡೆ? ಅದೇ ಹಸುಗಳೆಲ್ಲನೂ ಕೆಳಗಡೆ ಸಂಕ್ರಾಂತಿ ಅಮ್ಮನ ದೇವಸ್ಥಾನ ಹತ್ರ ಪೂಜೆ ಮಾಡ್ಕೊಂಡು ಮ್ಯಾಲೆ ತಂದು ಕೊಂಡಾಯ್ಸರು ಎಲ್ಲ ಎಲ್ಲ ರೆಡಿ ಆಗ್ತಿದ್ದಾರೆ ಹಲೋ ಪೂಜೆ ಮಾಡೋದಕ್ಕೆ. ಬನ್ನಿ ಗೈಸ್, ಯಾವ ಥರ ಐತೆ ತೋರಿಸ್ತೀನಿ ನಿಮಗೆಲ್ಲ. ಅಲ್ಲ ಗೈಸ್, ನಮ್ಮ ಚಿಕ್ಕಪ್ಪರ್ದು ಸಣ್ಣ ಹೊಸಗೆ ಡಿಸೈನ್ ಮಾಡೋರಲ್ಲ, ತೋರಿಸ್ತೀನಿ ಬನ್ನಿ. ನಮ್ಮ ನಮ್ಮ ತಮ್ಮ ಹಿಡ್ಕೊಂಡು ನಿಂತವನೆ. ಇದೇನೆ ಒಂದೇ ಒಂದು ಹೊಸ ಹಿಡ್ಕೊಂಬಂದವ್ರೆ ಕ್ರೇಸಿಂಗ್ ಕರನ, ಅದಕ್ಕೆ ಇಷ್ಟೊಂದು ಪಿ ಪಿ ಕಟ್ಟವ್ರೆ. ಗೈಸ್, ಈ ಸತಿ ಒಂದು ಸ್ವಲ್ಪ ಕಮ್ಮಿ ದನಗಳು, ಹೋದ್ ಸತಿ ಅಷ್ಟಿಲ್ಲ ಯಾವುವೇ. ಗೈಸ್, ಇಲ್ಲೆಲ್ಲ ಇರೋದು ಒಂದು ಮೂರು ಜೊತೆ ದನ ಇದೆ, ಎತ್ತು, ನಾಟಿ ಎತ್ತು. ಇನ್ನು ಮಿಕ್ಕುದೆಲ್ಲ ಹೊಸನೇ ಇರೋದು. ಯಾಕೋ ಈ ಸತಿ ಕಮ್ಮಿ ಆಗೋಗೈತೆ ನಮ್ಮ ಊರಲ್ಲಿ ದನ. ಮುಂಗೊಂಡ ಏನು ಮುಂಗೊಂಡ ದಿನ ಅದ್ಯಾ ನೋಡು ಗೈಸ್, ಮುಂಗೊಂಡ ಯಾರಾಯ್ತಾರೆ ಅಂತ. ಎಲ್ಲ ದೋಣ ಇದು ಎಲ್ಲ ಕೆಂಡ ತಗೋಗ್ತಾ, ಇದು ಬೆಂಕಿ ಹಚ್ಕೊಂಡು ಹೋಗ್ತಾ ಇದಾರೆ ಕೊಂಡೆ ಕೊಚ್ಚಕ್ಕೆ. ಸಾಕು.
ಗೈಸ್, ಕೊಂಡ ಎಲ್ಲ ಆಯಿತು. ನಾವು ಹೊಸ ಹಿಡ್ಕೋಗಿರೋ ಕಾರಣ ಬರೀ ಎರಡು ಎರಡು ಹೋಗಿದ್ದೋ. ಇನ್ನು ಎರಡು ಮನೆ ಹತ್ರ ಆಡ್ಮರಿಗೆಲ್ಲ ಕೆಂಡ ತಗೋಯ್ತಾ ಇದೀವಿ. ಬೂದಿ ಬೂದಿ ಮೆತ್ತ ಆರಿಸ್ಬಿಡೋದಷ್ಟೇ. ಲಿಕ್ಕಿನೂ ಮುಡ್ಸ್ಕೊಂಡು ತಗೋಯ್ತವನೆ.